हा <laughs> ಮ್ಯಾನುಫ್ಯಾಕ್ಚರ್ ಅವರು ಪ್ರೊಕ್ಯೂರ್ ಮಾಡಿ ಡೈರೆಕ್ಟ್ ಇವರಿ ಕಳಿಸ್ತಾರೆ ಇವ್ರಿಗೆ ಬಂದು ಕೊಡ್ತಾರೆ ಪುಕ್ಕೇರಿ ಅವ್ರು ಕಳಿಸಿದ್ದು ಗೋಕಾಕ್ನವ್ರು ಕಳಿಸಿದ್ದು ಮತ್ತೆ ಪಾಕ್ನೋರ್ ಚಾಲಿಸಿದ್ದು ರೈಲ್ವೆ ಚಾಲೂನವರೆಲ್ಲ ಇಲ್ಲಿ ಬಂದು ಕರೆಕ್ಟ್ ಕೊಡ್ತಾನೆ ಸಮಸ್ಯೆ contra

ನೋಡಿ ನಾವೀಗ ಲಾಸ್ಟ್ ಟೂ ಡೇಸ್ ಇಂದ ಬೆಳಗಾಂ ಡಿಸ್ಟ್ರಿಕ್ಟ್ ಟೂರ್ ಮಾಡ್ತಾ ಇದೀವಿ ವಿತ್ ಅವರ್ ಡಿಫರೆಂಟ್ ಯೂನಿಟ್ಸ್ ಆಫ್ ಪೊಲೀಸ್ ಆಫೀಸರ್ಸ್ ಒಂದು ಎಂಟು ಯೂನಿಟ್ ಮಾಡಿದ್ದೀವಿ ಎಂಟು ಯೂನಿಟ್ನಲ್ಲಿ ಒಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಆಫೀಸರ್ಸ್ ಇದ್ದಾರೆ ಆ ಮೂವತ್ತು ಆಫೀಸರ್ಸು ಬೇರೆ ಬೇರೆ ಮೊದಲು ಬೆಳಗಾವಿ ಮಾಡಿದ್ವಿ ನಿನ್ನೆ ಪೂರ್ತಿ ಇವತ್ತು ಬೇರೆ ಬೇರೆ ತಾಲೂಕುಗಳಿಗೆ ನಮ್ಮ ಡಿಫ್ರೆಂಟ್ ಟೀಮ್ಸ್ ಹೋಗ್ತಾ ಇದೆ ಅಲ್ಲಿ ಹಾಸ್ಪಿಟಲ್ಸು ಸಬ್ ರಿಜಿಸ್ಟರ್ ಆಫೀಸಸ್ಸು ಎ ಡಿ ಎಲ್ ಆರ್ ಆಫೀಸಸ್ಸು ಆ್ಯಂಡ್ ಅದರ್ ಪಬ್ಲಿಕ್ ಆಫೀಸ್ ಗೌರ್ಮೆಂಟ್ ಆಫೀಸಸ್ನ ನಾವು ರ್ಯಾಂಡಮ್ ಆಗಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ಸ್ ಮಾಡ್ತಾ ಇದ್ದೀವಿ ಅಲ್ಲಿ ಏನೇನು ಕುಂದುಕೊರತೆಗಳಿದಾವ ಜನರದು ಇವರು ಮಾಡುತ್ತಿರುವ ಕೆಲಸದಲ್ಲಿ ಏನೇನು ಶಾರ್ಟ್ ಕಮಿಂಗ್ಸ್ ಇದೆ ಲ್ಯಾಪ್ಸಸ್ ಏನಿದೆ ಮತ್ತು ನಮಗೆ ಈಗಾಗಲೇ ಬಂದಂಥ ಅಲಿಗೇಷನ್ಸ್ ವಿಷಯದಲ್ಲಿನೂ ಕೂಡ ನಾವಲ್ಲಿ ವೆರಿಫೈ ಮಾಡ್ತೀವಿ ಅವರು ಮೇಂಟೈನ್ ಮಾಡಿದ ರಿಜಿಸ್ಟರ್ನ ಹಿಡ್ಕೊಂಡು ಏನೇನು ಅಪ್ಲಿಕೇಶನ್ಸು ಜನರದ ಖಾತಾ ಚೇಂಜ್ ಮಾಡಲಿಕ್ಕಿರಲಿ ಅಥವಾ ಅಮಲ್ಗಮೇಷನಿಗೆ ಇರಲಿ ಅಥವಾ ನಿಮ್ಮ ಈಗ ಹೊಸದಾಗಿ ಈ ಖಾತಾ ಮಾಡ್ತಾ ಇದ್ದಾರಲ್ಲ ಆ ವಿಷಯದಲ್ಲಾಗಲಿ ಏನೇನು ಅಪ್ಲಿಕೇಶನ್ಸು ಪೆಂಡಿಂಗ್ ಇದೆ ಯಾಕೆ ಜನರು ಮತ್ತೆ ಮತ್ತೆ ಆಫೀಸ್ ಕಡೆಗೆ ಬರ್ತಾ ಇದ್ದಾರೆ ಈಗ ನೋಡಲಿಕ್ಕೆ ಮತ್ತು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಆ್ಯಕ್ಷನ್ ತೊಗೊಳಿಕ್ಕೆ ನಾವು ಒಂದು ಈ ಬೆಳಗಾವ್ ಜಿಲ್ಲೆಯನ್ನು ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಬಂದಿದ್ದೀವಿ ಎರಡು ದಿವಸದಿಂದ ಇಲ್ಲಿ ಓಡಾಡ್ತಾ ಇದ್ದೀವಿ ಈಗ ಇಲ್ಲಿ ಗೋಕಾಕ್ ಹಾಸ್ಪಿಟ್ಲಿಗೆ ಬಂದು ನೋಡಲಿಕ್ಕಾಗಿನೂ ಇದು ಹಾಸ್ಪಿಟ್ಲು ತುಂಬ ಹಳೆ ಹಾಸ್ಪಿಟ್ಲು ಇಲ್ಲಿ ಇಪ್ಪತ್ತೈದು ಜನ ವೈದ್ಯರು ಕೆಲಸ ಮಾಡ್ತಾರೆ ಹಲವಾರು ಜನ ಅದರ್ ಡಿ ಗ್ರೂಪೂಸ್ ಮತ್ತು ನರ್ಸಸ್ ಎಲ್ಲ ಕೆಲಸ ಮಾಡ್ತಾರೆ ಬಟ್ ಬಿಲ್ಡಿಂಗ್ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಹಳೆ ಬಿಲ್ಡಿಂಗು ಈಗೇನೋ ರಿಪೇರ್ ವರ್ಕ್ ಮಾಡಿ ತಗೊಂಡಿದ್ದಾರತ್ತೆ ಸೊ ಮೆಡಿಸಿನ್ಗೆ ಎಲ್ಲ ರಾಜ್ಯದ ಎಲ್ಲ ಕಡೆ ಸ್ವಲ್ಪ ಮೆಡಿಸಿನ್ದ್ದು ಪ್ರಾಪರ್ ಡಿಸ್ಟ್ರಿಬ್ಯೂಷನ್ ಇಲ್ಲ ಅದರದ್ದು ಅಕೌಂಟೆಬಿಲಿಟಿ ಇಲ್ಲ ಈಗ ನಾವಲ್ಲಿ ಫಾರ್ಮಸಿಯಲ್ಲಿ ಹೋಗಿ ನೋಡಿದೀವಿ ಆನ್ಲೈನ್ ಡಿಸ್ಟ್ರಿಬ್ಯೂಷನ್ ಆಫ್ ಮೆಡಿಸಿನ್ ಇಲ್ಲ ಬಂದವರಿಗೆ ಪಾಳಿ ಹಚ್ಕೊಂಡು ನಿಂತಿದ್ದರಲ್ಲಿ ಇಪ್ಪತ್ತೈದು ಮೂವತ್ತು ನಲ್ವತ್ತು ಜನ ನಿಂತದ್ದು ನಾವು ನೋಡಿದೀವಿ ಅವರಿಗೆ ಮೆಡಿಸಿನ್ ಕೊಟ್ಟಾಗ ಯಾರಿಗೆ ಕೊಟ್ಟಿವಿ ಎಷ್ಟು ಕೊಟ್ಟಿವಿ ಅನ್ನೋದ್ರ ಬಗ್ಗೆ ಕಂಪ್ಯೂಟ್ರೈಸ್ಡ್ ಎಂಟ್ರೀಸ್ ಇಲ್ಲ ಅಥವಾ ಮ್ಯಾನ್ಯುವಲ್ ಎಂಟ್ರೀಸು ಇಲ್ಲ ಬರೀ ಅವ್ನು ಅವ್ರೇನು ತೋರಿಸಿದ್ರು ನಮಗೆ ಒಂದು ರಿಜಿಸ್ಟರ್ ಮೆಂಟೈನ್ ಮಾಡಿದ್ದಾರೆ ಅದರಲ್ಲಿ ಈ ಮೆಡಿಸಿನ್ನು ಎಷ್ಟು ಮಂದಿಗೆ ಕೊಟ್ಟಿವಿ ಅಂತ ಅನ್ನೋದು ಬರೀತಾರೆ ಆ ಮೆಡಿಸಿನ್ ಹೆಸರು ಬರಿತಾರೆ ಮುಂದೆ ಆರು ಏಳು ಅಂತ ಬರೀತಾರೆ ಅಂದರೆ ಆರು ಯೂನಿಟ್ ಕೊಟ್ವಿ ಏಳು ಯೂನಿಟ್ ಕೊಟ್ಟಿವೋ ಅಂತೇನು ಬರ್ಕೊಂಡು ಕೊನೆಗೆ ಡೇ ಎಂಡಿಗೆ ಇಷ್ಟು ಮೆಡಿಸಿನ್ ನಾವು ಇಲ್ಲಿ ಅಂತ ಬರ್ಕೊತಾರೆ ಸೊ ಇದರಿಂದ ಏನಾಗ್ತದೆ ಯಾರಿಗೆ ಕೊಟ್ಟರು ಯಾವಾಗ ಕೊಟ್ಟರು ಇವತ್ತು ಎಷ್ಟು ಕೊಟ್ಟರು ನಾಳೆ ಎಷ್ಟು ಕೊಟ್ಟರು ಮ್ಯಾನಿಪ್ಯುಲೇಟ್ ಮಾಡೋಕ್ಕೂ ಬರ್ತದೆ ಏತಾ ಸೊ ಆದ್ದರಿಂದ ಮೆಡಿಸಿನ್ ಅಕೌಂಟೆಬಿಲಿಟಿ ಚೆನ್ನಾಗಿ ಮೇಂಟೈನ್ ಆಗಬೇಕು ಅಂತ ಡಾಕ್ಟ್ರಿಗೆ ಹೇಳಿದ್ದೀವಿ ಅವರು ಬರೆದಿದ್ದಾರಂತೆ ಕಂಪ್ಯೂಟ್ರೈಸ್ಡ್ ಇದು ಬೇಕು ನಮಗೆ ಮೆನ್ ಬೇಕು ಅದನ್ನು ಬಂದ ನಂತರ ನಾವು ಮಾಡ್ತೀವಿ ಆದಷ್ಟು ಶೀಘ್ರ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಇನ್ನಿಲ್ಲೊಂದು ವೇರ್ ಹೌಸ್ ಇದೆ ಈಗ ನೀವು ಇಲ್ಲೇ ನಿಂತಿದ್ದೀರಿ ಇದೇ ವೇರ್ ಹೌಸ್ ಈಗ ನಾವು ಲಾಸ್ಟ್ ಒನ್ ಅವರಿಂದ ಇಲ್ಲಿ ಇನ್ವೆಸ್ಟಿಗೇಷನ್ ಇದ್ದೀವಿ ನಾವು ನೋಡಲಿಕ್ಕಾಗಿನೂ ಈ ಇಪ್ಪತ್ತೆರಡನೇ ಇಲ್ಲಿ ಇಲ್ಲಿತನ ಒಂದು ಅರೌಂಡ್ ಒಂಬತ್ತೂವರೆ ಲಕ್ಷ ರೂಪಾಯಿದು ಮೆಡಿಸಿನ್ ವೇಸ್ಟ್ ಆಗಿದೆ ಇಲ್ಲಿ ಅಂದರೆ ಯಾರಿಗೂ ಹೋಗಿಲ್ಲ ಇಲ್ಲೇ ಬಿದ್ದು ಇಲ್ಲೇ ಎಕ್ಸ್ಪೈರ್ ಆಗಿದೆ ಸೊ ಜುಲೈಯಿಂದ ಈ ಲಾಸ್ಟ್ ಜುಲೈಯಿಂದ ಈ ಜುಲೈವರೆಗೆ ಒಂದು ಆರು ಲಕ್ಷ ರೂಪಾಯಿದ ಮೆಡಿಸಿನ್ ವೇಸ್ಟ್ ಆಗಿದೆ ಸೊ ಅದಕ್ಕೆ ಇವರು ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅದಕ್ಕೆ ನಾವು ಇವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ ಏನು ಕಾರಣ ಇದೆ ಅದನ್ನು ಕೇಳ್ತೀವಿ ಆ ಕಾರಣ ಇವ್ರ ಕಾರಣನೋ ಇವ್ರ ಮೇಲಿನವ್ರ ಕಾರಣನೋ ಕೆಳಗಿನವ್ರ ಕಾರಣನೋ ಯಾರ ಕಾರಣ ಅಂತ ಹುಡುಕಿ ಇದು ಇಡೀ ರಾಜ್ಯವ್ಯಾಪಿ ಈ ಥರ ಸಮಸ್ಯೆ ಆಗ್ತಾ ಇದ್ದರೆ ಒಂದು ಯೂನಿಟ್ನಲ್ಲಿ ಹತ್ತತ್ತು ಲಕ್ಷ ರೂಪಾಯಿ ಈ ಥರ ವೇಸ್ಟ್ ಆಗ್ತಿದ್ರೆ ಇನ್ನು ಇಡೀ ರಾಜ್ಯದಲ್ಲಿ ಎಷ್ಟು ಮೆಡಿಸಿನ್ ವೇಸ್ಟ್ ಆಗ್ತಿರ್ಬೇಕು ಜನರು ಮೇ ಔಷಧಿಗಾಗಿ ಹೊಡೆದಾಡ್ತಿರ್ಬೇಕಾದ್ರೆ ಔಷಧಿ ಸರಿಯಾಗಿ ಅವರಿಗೆ ವಿತರಣೆ ಆಗದೇ ಇಂಥ ವೇರ್ ಹೌಸ್ನಲ್ಲಿ ಬಿದ್ದು ವೇಸ್ಟ್ ಆಗ್ತಿದ್ದರೆ ಅದನ್ನು ಒಂದು ಜವಾಬ್ದಾರಿತವಾಗಿ ನಿರ್ವಹಿಸುವಂತಹ ವ್ಯವಸ್ಥೆ ತರಲಿಕ್ಕೆ ಏನು ಶಕ್ತಿ ಇದೆಯೋ ಅದನ್ನು ಪ್ರಯತ್ನ ಮಾಡಲಿಕ್ಕೆ ಡೈರೆಕ್ಷನ್ಸ್ ಕೊಡ್ತೀವಿ ಅಲ್ಲದೇ ಬೇರೆ ಬೇರೆ ಈ ಸಮುದ್ದಿಗೆ ಒಂದು ಟೀಮ್ ಹೋಗಿದೆ ಹುಕ್ಕೇರಿಗೆ ಹೋಗಿದೆ ಬೈಲೊಂಗಲ್ಗೆ ಹೋಗಿದೆ ಅವರೆಲ್ಲನೂ ಅಲ್ಲಿ ಬೇರೆ ಬೇರೆ ಕಚೇರಿಗಳನ್ನು ನೋಡ್ತಾರೆ ಅಲ್ಲಿ ನಡೆಯುವಂತಹ ಕೆಲವು ಅವಾಂತರಗಳನ್ನು ಕಂಡು ಹಿಡಿದು ಅವಕ್ಕೆ ಆ್ಯಕ್ಷನ್ಸ್ ತೊಗೊಳ್ಳೋದಾಗಲಿ ಪರಿಹಾರ ಸೂಚಿಸೋದಾಗಲಿ ಮಾಡ್ತೀವಿ ಥ್ಯಾಂಕ್ ಯು